ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ರು ಅವ್ರ ಫ್ರೆಂಡನ್ ಕರ್ಕೊಂಡು ಮನೆಗೆ ಹೋದ್ರು. ಇನ್ನೇನ್ ಮನೆ ಹತ್ರ ಬಂತು, ಮನೆ ಒಳಕ್ ಹೋಗ್ಬೇಕು. ಹೊರಗಡೆ ಒಂದ್ ಸಣ್ಣ ಮರ ಆಯ್ತಲ್ಲ. ಇವ್ರೇನ್ ಮಾಡಿದ್ರು, ಅವ್ರ ಕೋಟ್ ತೆಗೆದ್ರು, ಆ ಮರಕ್ಕೆ ನೇತ್ ಹಾಕಿದ್ರು. ನೇತ್ ಹಾಕ್ಬಿಟ್ಟು ಮನೆ ಒಳಗಡೆ ಹೋದ್ರು. ಹೋಗಿ ಆರಾಮಾಗಿ ಕಾಫಿ ತಿಂಡಿ ಎಲ್ಲ ಮಾಡ್ಕೊಂಡ್ರು. ಮಾಡ್ಕೊಂಡು ಮತ್ತೆ ಆಚೆ ಬಂದ್ರು. ಆಚೆ ಬರುವಾಗ ಮತ್ತೆ ಆ ನೇತ್ ಹಾಕಿದ್ರಲ್ಲ ಮರಕ್ಕೆ ಕೋಟು, ಅದೇ ಕೋಟನ್ನು ಹಾಕೊಂಡು ನಡೆಯಕ್ ಶುರು ಮಾಡಿದ್ರು. ಇವ್ರ ಫ್ರೆಂಡ್ ಕೇಳಿದ್ರು, ಅಲ್ಲ ಸರ್ ಏನಿದು ಈ ತರ ಮಾಡ್ತಿದ್ರಿ, ಮನೆ ಒಳಗಡೆ ತಾನೇ ಕೋಟು ಬಿಚ್ಚಬೇಕು, ನೀವು ಹೊರಗಡೆನೆ ಕೋಟ್ ಬಿಚ್ಚು ಮರಕ್ಕೆ ಹಾಕ್ತೀರಾ, ಮತ್ತೆ ವಾಪಸ್ ಬರ್ತೀರಾ, ಮತ್ತೆ ಹಾಕೋತೀರಾ, ಏನಿದು ಕತೆ? ಅವ್ರು ಹೇಳಿದ್ರೆ, ಏನಿಲ್ಲ ಸರ್, ತುಂಬಾ ಸುಲಭ, ಈ ಕೋಟ್ ಇದೆಯಲ್ಲ ಸರ್, ಇದ್ರ ಹೆಸರು ಕೆಲಸದ ಕೋಟು ಅಂತ. ಏನು ಕೆಲಸದ ಕೋಟು ಅಂತ. ಇದು ಕೆಲ್ಸಕ್ಕೆ ಹೋಗೋ ಮಾತ್ರ ಹಾಕೋತೀನಿ ಕೋಟ್ ಇದು. ಆ ಕೆಲಸದ್ದು ಟೆನ್ಷನ್ನು, ವರೀಸು, ಚಾಲೆಂಜಸ್ ಏನೇನೋ ಇರುತ್ತಲ್ಲ ಕೆಲಸದಲ್ಲಿ, ಒತ್ತಡಗಳು, ಜಗಳ, ಅದು ಇದು ಎಲ್ಲ ಎಲ್ಲ ಈ ಕೋಟಲ್ಲಿ ಇರುತ್ತೆ. ಮನೆ ಒಳಗಡೆ ಹೋಗಕ್ ಮೊದ್ಲು ನಾನೇನ್ ಮಾಡ್ತೀನಿ, ಈ ಕೋಟನ್ ತೆಗೆದು ಆಚೆ ಬಿಟ್ಬಿಡ್ತೀನಿ. ಅಂದ್ರೆ ನನ್ನ ಕೆಲಸದ ಕೋಟು ಹೊರಗಡೆ ಉಳ್ಕೊತು. ಆ ಕೆಲಸದ ಕೋಟ್ ಜೊತೆನಲ್ಲೇ ನನ್ನ ಟೆನ್ಷನ್ನು, ದುಃಖ, ಏನೇನೋ ಇತ್ತಲ್ಲ, ಸ್ಟ್ರೆಸ್ಸು ಎಲ್ಲ ಅಲ್ಲೇ ಉಳ್ಕೊತು. ಮನೆ ಒಳಗಡೆ ಫ್ರೆಶ್ ಆಗಿ ಹೋಗ್ತೀನಿ. ಮನೆ ಒಳಗಡೆ ಹೋದಾಗ ನನ್ನ ಮಕ್ಕಳಿಗೆ ಅಪ್ಪ, ಹೆಂಡ್ತಿಗೆ ಗಂಡ, ತಂದೆ ತಾಯಿಗೆ ಮಗ, ಆಯ್ತಲ್ಲ, ಫ್ಯಾಮಿಲಿ, ಖುಷಿಯಾಗಿರ್ತೀನಿ. ಇದ್ಬಿಟ್ಟು ಮತ್ತೆ ವಾಪಸ್ ಬರ್ತೀನಲ್ಲ, ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಕೆಲ್ಸಕ್ಕೆ ಹೋಗ್ತಾ ಹೋಗ್ಬೇಕು ಅಂದ ತಕ್ಷಣ ಮತ್ತೆ ಕೋಟ್ ಹಾಕೋತೀನಿ, ಮತ್ತೆ ಆ ಟೆನ್ಷನ್ನು, ಸ್ಟ್ರೆಸ್ ಎಲ್ಲ ಹಾಕೊಂಡು ಕೆಲ್ಸಕ್ಕೆ ಹೋಗ್ತೀನಿ. ಮತ್ತೆ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ, ಫ್ರೆಶ್ ಆಗಿದ್ದೀನಿ, ಇಲ್ಲಿ ಆಚೆ ಬಿಡ್ತೀನಿ, ಫ್ರೆಶ್ ಆಗಿ ಒಳಗಡೆ ಹೋಗ್ತೀನಿ ಅಷ್ಟೇ. ಎಷ್ಟು ಚೆನ್ನಾಗಿದೆಲ್ಲ ಸ್ನೇಹಿತರೆ. ನಾವು ಈ ತರ ಕೆಲಸದ ಕೋಟನ್ನ ಬಹುಶಃ ಹಾಕೊಂಡ್ರೆ ಅದು ಇಮ್ಯಾಜಿನರಿನೇ ಇರ್ಬೋದು. ಕೆಲಸದ ಕೋಟನ್ನ ಹಾಕೊಂಡು ಮನೆ ಒಳಗಡೆ ಹೋಗಕ್ ಮೊದಲು ಆ ಕೆಲಸದ ಕೋಟನ್ನ ಹೊರಗಡೆ ತಗ್ಲಾಕ್ಬಿಟ್ಟು ಮನೆ ಒಳಗಡೆ ಹೋದ್ರೆ ಫ್ರೆಶ್ ಆಗಿ ಸಂತೋಷವಾಗಿ ಇರ್ತೀವಿ ಅನ್ಸುತ್ತೆ ಅಲ್ವಾ? ಕೆಲ್ಸಕ್ಕೆ ಹೋಗುವಾಗ ಮತ್ತೆ ಆ ಕೋಟ್ ಹಾಕೊಂಡು ಹೋಗೋಣ ಬೇಕಾದ್ರೆ, ಅಲ್ವಾ ಸ್ನೇಹಿತರೆ? ಆದ್ರೆ ನಾವು ತುಂಬಾ ಜನ ಏನ್ ಮಾಡ್ತೀವಿ, ಕೆಲಸದ ಎಲ್ಲ ಒತ್ತಡ ಮನೆಗೆ ತಗೊಂಡು ಹೋಗ್ತೀವಿ. ಮನೆಗೆ ಹೋಗಿ ಮನೆಯವ್ರ ಮೇಲೆಲ್ಲ ಪಾಪ ಜಗಳ ಮಾಡಕ್ ಶುರು ಮಾಡ್ತೀವಿ, ಕೂಗಾಡಕ್ ಶುರು ಮಾಡ್ತೀವಿ, ಇರಿಟೇಷನ್ ತೋರಿಸ್ತೀವಿ. ಮನೆಯವ್ರಿಗೆ ನಿಜವಾಗ್ಲೂ ನಮ್ ಕೆಲಸದಲ್ಲಿ ಏನಾಗ್ತಿದೆ ಅಂತ ಗೊತ್ತಿರಲ್ಲ ಅಲ್ವಾ? ಅಲ್ವಾ? ಪಾಪ ಅವ್ರು ಅನ್ಕೊಳ್ಳೋದು ಯಾಕೆ ಹಿಂಗಾಡ್ತಾ ಇದ್ದಾರೆ ಅಂತ. ಆದ್ರಿಂದ ಮನೆಯಲ್ಲಿ ಸಂತೋಷವಾಗಿರೋಣ ಅಲ್ವಾ? ಫೈನಲಿ ಫ್ಯಾಮಿಲಿ is important, ಸಂತೋಷವಾಗಿರೋಣ. ಆದ್ರಿಂದ ನಾವು ಮನೆ ಒಳಕ್ ಹೋಗುವಾಗ ನಮ್ಮ ಕೆಲಸದ ಕೋಟನ್ನ ಆಚೆ ಬಿಟ್ಟು ಹೋಗೋಣ, ಮನೆ ಒಳಕ್ಕೆ ಚೆನ್ನಾಗಿರೋಣ. ಮತ್ತೆ ವಾಪಸ್ ಬರುವಾಗ ಆ ಕೆಲಸದ ಕೋಟನ್ನ ಹಾಕೊಂಡು ಮತ್ತೆ ಕೆಲ್ಸಕ್ಕೆ ಹೋಗೋಣ ಅಲ್ವಾ ಸ್ನೇಹಿತರೆ? ಹಿಂಗ್ ಮಾಡಿದ್ರೆ ಎಷ್ಟು ಸಂತೋಷವಾಗಿ ಸಮಾಧಾನವಾಗಿರ್ಬೋದಲ್ವಾ? ಟ್ರೈ ಮಾಡಿ ಆಯ್ತಲ್ಲ. Thank you so much for listening. Thank you.